ಒಂದು ಮರ ಒಣಗೋಗ್ಬಿಟ್ಟು ಅದ್ರ ಎಲೆ ಎಲ್ಲ ಉದ್ರಕ್ಕೆ ಸ್ಟಾರ್ಟ್ ಮಾಡಿದಾಗ, ಉದ್ರೋಗಿದ್ದಾಗ ಯಾರಾದರೂ ಆ ಮರದ ಮರದ ಹತ್ರ ಹೋಗೋಕೆ ಇಷ್ಟಪಡ್ತೀವ ನಾವು? ಯಾಕೆಂದರೆ ಆ ಮರ ನೆರಳು ಕೊಡಲ್ಲ, ಎಲೆ ಎಲ್ಲ ಉದ್ರೋಗಿರುತ್ತೆ. ಹಾಗೆ ಅದೇ ಹಸ್ರಾಗಿ ಎಲೆ ಎಲ್ಲ ಬಿಟ್ಟು ಮರ ಒಂದು ತುಂಬ ಸಮೃದ್ಧಿಯಾಗಿ ಕೂಡ್ದಂಥ ಮರದ ಹತ್ರ ನೆರಳಿಗೋಸ್ಕರ ಆಶ್ರಯ ಪಡಕ್ಕೆ ಆಶ್ರಯ ಬೇಕು ಅಂದ್ಕೊಂಡು ಹೋಗ್ತೀವಿ. ಇದು ಪ್ರಕೃತಿಯ ನಿಯಮ ಅಲ್ವಾ? ಹಾಗೆ ನಮ್ಮ ಜೀವನದಲ್ಲೂ ಅಷ್ಟೇ, ನಾವೇನಾದರೂ ಬದುಕಲ್ಲಿ ಬಾಡೋಗಿದ್ದೀವಿ, ಜೀವನದಲ್ಲಿ ನಮಗೆ ಆರ್ಥಿಕವಾಗಿ ನಾವು ಸಂಕಷ್ಟದಲ್ಲಿದ್ದೀವಿ, ಮತ್ತು ಆರೋಗ್ಯ ಸರಿ ಇಲ್ಲ, ನಾವು ಯಾರ ಮೇಲಾದರೂ ಒಬ್ರ ಮೇಲೆ ಡಿಪೆಂಡೆಂಟ್ ಆಗ್ತಾ ಇದ್ದೀವಿ ಅಂತ ಗೊತ್ತಾಗ್ತಿದ್ದಂಗೆ ನಮ್ಮ ಬಂಧು ಬಳಗ ಆಗಿರ್ಬೋದು ಅಥವಾ ಫ್ರೆಂಡ್ ಸರ್ಕಲ್ ಆಗಿರ್ಬೋದು ಆದಷ್ಟು ದೂರ ಹೋಗೋಕ್ಕೆ ಪ್ರಯತ್ನ ಪಡ್ತಾರೆ. ಅದೇ ನಾವು ಒಂದೆಲೆ ಒಂದು ಮರ ಹಸಿರೆಲೆಗಳಿಂದ ತುಂಬಿ ಕಂಗೊಳಿಸುವಾಗ ಹೆಂಗೆ ನಾವು ನೆರಳನ್ನ ಆಶ್ರಯಿಸ್ಕೊಂಡು ಹೋಗೋಕ್ಕೆ ಇಷ್ಟಪಡ್ತೀವೋ ಹಂಗೆ ನಮ್ಮ ಹತ್ರ ಆರೋಗ್ಯ, ಐಶ್ವರ್ಯ ಎಲ್ಲ ಇದ್ದಾಗ ಅದೇ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ನಮ್ಮ ಜೀವನದಲ್ಲಿ ಒಂದು ಭಾಗ ಆಗೋಕ್ಕೆ ಇಷ್ಟಪಡ್ತಾರೆ. ಅಂದರೆ ಸ್ವಲ್ಪ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಇವ್ರ ಜೊತೆ ಸಂಬಂಧನ ಅನ್ನೋ ರೀತಿಲಿ ಪ್ರಯ ಯೋಚನೆ ಹಂಗಾಗಿರುತ್ತೆ. ನಾನು ಆಗಿರುತ್ತೆ ಅವ್ರದ್ದು ಅಂತ ಹೇಳ್ತಿಲ್ಲ, ನಮ್ಮದು ಕೂಡ ಅಷ್ಟೇ, ಎಲ್ಲರಿಗೂ ಇದು ಅನ್ವಯಿಸುತ್ತೆ. ಯಾಕೆಂದರೆ ಪ್ರಕೃತಿ ನಿಯಮ, ಜೀವನದ ನಿಯಮನೇ ಹಂಗೆ. ಈಗ ತುಂಬ ರೇರು ಬೇರೆಯವ್ರ ಕಷ್ಟಕ್ಕೆ ಸ್ಪಂದಿಸೋವಂಥ ಒಂದು ರಿಲೇಷನ್ಶಿಪ್ ಸಿಕ್ಕೋ ಅಂಥದ್ದು ತುಂಬ ರೇರು. ನಾವು ಎಕ್ಸ್ಪೆಕ್ಟು ಮಾಡಬಾರ್ದು, ನಾವು ಮಾಡೋಕ್ಕಾಗಲ್ಲ, ಅದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ನಮಗೆ ಮಾಡೋಕ್ಕಾಗುತ್ತಾ? ನಮಗೂ ಆಗಲ್ಲ ಅಲ್ವಾ? ಹಂಗಾದರೆ ನಾವು ಯಾಕೆ ಅವರಿಂದ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಕು? ನಾವು ಮಾಡಿದ್ವಿ, ಅವ್ರು ಮಾಡಲಿಲ್ಲ, ಅದು ಆಗಿರುತ್ತೆ ಕೆಲವ್ರ ಜೀವನದಲ್ಲಿ. ನಾವು ಅವ್ರಿಗೆ ಕಷ್ಟಕ್ಕೆ ಸ್ಪಂದಿಸಿದ್ವಿ, ನಮ್ಮ ಟೈಮ್ನ ಅವ್ರಿಗೆ ಕೊಟ್ಟಿದ್ವಿ, ಆದರೆ ಅವರು ನಮಗೆ ನಮಗೆ ಆ ಸ್ಥಿತಿ ಕಷ್ಟ ಬಂದಾಗ ಅವರು ಟೈಮು ಕೊಡಲಿಲ್ಲ, ನಮ್ಮ ಕಷ್ಟಕ್ಕೂ ಸ್ಪಂದಿಸಲಿಲ್ಲ ಅನ್ನೋರು ನಾ ಅನ್ನೋರ್ನು ನಾವು ನೋಡ್ತಾ ಇರ್ತೀವಿ. ಆದರೆ ಅದನ್ನೆಲ್ಲ ನೋಡಿ ನಾವೇನು ಕಲ್ತ್ಕೋಬೇಕು? ದೇವ್ರು ನಮಗೆ ಕೊಟ್ಟಿರೋ ಜೀವನ, ನಮಗೆ ಕೊಟ್ಟಿರೋ ಅಂಥ ಒಂದಷ್ಟು ಬುದ್ಧಿನ ಉಪಯೋಗಿಸ್ಕೊಂಡು ಇರೋ ನಾಲ್ಕು ದಿವಸನ ನಮ್ಮನ್ನು ನಂಬ್ಕೊಂಡು ಬಂದಿರೋ ಅಂಥ ಹೆಂಡತಿ ಮಕ್ಕಳಿಗೆ ಕೊಟ್ಕೊಂಡು, ಹೆಂಡತಿ ಮಕ್ಕಳಿಗೆ ಅಂತಲೇ ಹೇಳಲ್ಲ ನಾನು, ನಾವು ಹೆಂಗಸ್ರುಗಳು ಅಷ್ಟೇ, ನಾವು ಮದುವೆ ಮಾಡ್ಕೊಂಡಿರೋ ಅಂಥ ನಮ್ಮ ಗಂಡಂಗೆ ನಮ್ಮ ಮಕ್ಕಳಿಗೆ ನಮ್ಮ ಟೈಮ್ನ ಕೊಟ್ಕೊಂಡು, ಗಂಡನೂ ಅಷ್ಟೇ ನಮ್ಮ ಹೆಂಡತಿ ಮಕ್ಕಳು ಅಂತ ನಾವು ಅದೇ ಟೈಮ್ನ, ಅದೇ ಒಂದು ದುಡ್ಡನ್ನು, ಎನರ್ಜಿನ ಎಲ್ಲನ್ನ ಸಂಸಾರಕ್ಕೆ ಕೊಡ್ತಾ ಹೋದರೆ ಆ ಸಂಸಾರದಲ್ಲಿ ಒಂದಷ್ಟು ನೆಮ್ಮದಿ ಅಂತೂ ಖಂಡಿತ ಸಿಕ್ಕುತ್ತೆ. ಅಟ್ಲೀಸ್ಟು ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ತೊಂದರೆ ಅನುಭವಿಸಿದ ಮೇಲೆ ತಾವು ತೊಂದರೆ ಅನುಭವಿಸಿ ಅದರಿಂದ ಒಂದು ಸಂಸಾರನೂ ತೊಂದರೆ ಅನುಭವಿಸಂಗೆ ಮಾಡಿರ್ತಾರಲ್ಲ, ಅಂಥವ್ರಿಗೆ ಎಸ್ಪೆಷಲಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇವಾಗಲಾದ್ರೂ ಯೋಚನೆ ಮಾಡಿ ಕೂತ್ಕೊಂಡು ಅಲ್ವಾ, ಎಷ್ಟು ಸಫರ್ ನೀವು ಪಟ್ಟಿರ್ತೀರ, ನಿಮ್ಮ ಸಂಸಾರನೂ ಸಫರ್ ಮಾಡೋಂಗೆ ಮಾಡಿರ್ತೀರ. ಅದಕ್ಕೋಸ್ಕರ ಕೂತ್ಕೊಂಡು ಯೋಚನೆ ಮಾಡಿ ಇನ್ನು ಮುಂದಕ್ಕೆ ಉಳ್ದಿರೋಂಥ ದಿನಗಳನ್ನಾದ್ರೂ ಸ್ವಲ್ಪ ನಂಬಿರೋರ್ಗೆ, ಸಮಯ ಆಗಿರ್ಬೋದು, ಒಂದು ಒಂದು ಅದೇ ಬಲಗೈ ಅಂತಾರಲ್ಲ, ಅವ್ರ ಕಷ್ಟಕ್ಕೆ ಒಂದು ಸ್ಪಂದಿಸೋ ಅಂಥದ್ದಾಗಿರ್ಬೋದು, ಅವ್ರಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು, ಮುಂದಕ್ಕೆ ಅವ್ರಿಗೆ ರೆಸ್ಪೆಕ್ಟ್ಫುಲ್ಲಾಗಿ ಜೀವನ ನಡ್ಸೋಕೆ ಅವಕಾಶ ಮಾಡೋಕ್ಕೆ ಅವಕಾಶ ಮಾಡಿಕೊಡೋದಾಗಿರ್ಬೋದು, ಇದನ್ನೆಲ್ಲ ಮಾಡ್ತಾ ಹೋದರೆ ದೇವ್ರು ಅಟ್ಲೀಸ್ಟ್ ಕ್ಷಮಿಸ್ತಾನೆ ಅನ್ನೋದು ನನ್ನ ಭಾವನೆ. ನೋಡ್ರಿ, ನಮ್ಮ ಜೀವನದಲ್ಲಿ ಕಷ್ಟ, ಅವಮಾನ, ಹಿಂಸೆ ಎಲ್ಲ ಬರುತ್ತೆ. ಆವಾಗ ನಾವು ಹೆಂಗೆ ಅದನ್ನು ದಾಟ್ಕೊಂಡು ಮುಂದೆ ಬಂದು ನಿಂತ್ಕೋತೀವಿ ನೋಡಿ, ಆವಾಗ ನಮಗೆ ಒಂದಷ್ಟು ನೆಮ್ಮದಿ ಸುಖ ಅನ್ನೋದು ಕಟ್ಟಿಟ್ಟು ಬುತ್ತಿ. ಆ ಅವಮಾನ, ಕಷ್ಟ, ಹಿಂಸೆ ಅದನ್ನೆಲ್ಲ ಯಾವ ರೀತಿ ನಿಗ್ರಹಿಸ್ಕೋಬೇಕು, ಯಾವ ರೀತಿ ನಾನು ನಾವು ಮುಂದೆ ಹೆಜ್ಜೆ ಇಡಬೇಕು ಅನ್ನೋದನ್ನು ನನಗೆ ತಿಳಿದಷ್ಟು, ನಾನು ಅನುಸರಿಸಿದಷ್ಟು ಒಂದಷ್ಟು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಜೀವನದಲ್ಲಿ ಬೇಕಾಗಿರೋದೇ ಅದು. ದುಡ್ಡಿದ್ದವ್ರಿಗೆ ದುಡ್ಡಿದ್ದೇ ಅವ್ರಿಗೆ ಎಲ್ಲ ರೀತಿಲೂ ದುಡ್ಡಿದ್ಬಿಟ್ರೆ ನೆಮ್ಮದಿ ಸಿಕ್ಕುತ್ತೆ ಅಂತ ನಾವು ಅನ್ಕೋತೀವಲ್ವ, ಅದು ಸುಳ್ಳು. ಎಲ್ಲರಿಗೂ ಜೀವನದಲ್ಲಿ ಒಂದೊಂಥರ ಕಷ್ಟ ಇದ್ದೇ ಇರುತ್ತೆ. ಅದಕ್ಕೆ ನಾವು ಬೇರೆಯವ್ರನ್ನ ನೋಡಿ, ಮೇಲಿರೋರ್ನ ನೋಡಿ ಜೀವನ ಮಾಡೋದು ಬಿಟ್ಬಿಟ್ಟು ನಮಗಿಂತ ಕೆಳಗಡೆ ಇರೋರ್ನ ನೋಡಿ, ಅಯ್ಯೋ ಅವ್ ಅವ್ರದ್ದು ಒಂದು ಜೀವನ ಅವ್ರು ನಡೆಸ್ಕೊಂಡು ಹೋಗ್ತಿದ್ದಾರೆ, ನಮಗೆ ದೇವ್ರು ಇಷ್ಟಾದ್ರು ಕೊಟ್ಟಿದ್ದಾನಲ್ವಾ, ನಾವು ಇದರಲ್ಲೇ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದಷ್ಟು ಪಾಸಿಟಿವ್ನೆಸ್ನ ನಮ್ಮಲ್ಲಿ ನಾವೇ ತಂದ್ಕೊಂಡು ಜೀವನ ಮಾಡಿದ್ರೆ ಇರೋಷ್ಟು ದಿವಸ ನಾವು ಚೆನ್ನಾಗಿರ್ಬೋದು ಅಲ್ವಾ, ಏನಂತೀರಾ? ಆಮೇಲೆ ಏನು ಅಂತಂದರೆ, ಇನ್ನೊಂದು ಮುಖ್ಯವಾದ ಟಾಪಿಕ್ ಏನು ಅಂತಂದರೆ, ನಮ್ಮ ಜೀವನದಲ್ಲಿ ನಾವು savings ಅನ್ನೋದಕ್ಕೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತೀವಿ ನೋಡಿ, ಅದು ನಮಗೆ ಅಷ್ಟೇ ಕಾಯುತ್ತೆ. ಯಾಕೆ ಗೊತ್ತಾ, ಕೆಲವೊಂದು ಜೀವನ ಕೆಲವೊಬ್ಬರು ಜೀವನದಲ್ಲಿ ಆ savings ಅನ್ನೋ ಕಾನ್ಸೆಪ್ಟೇ ಇರಲ್ಲ. ಅವತ್ತಿಂದ ಅವತ್ತನ್ನು ನೋಡಿಕೊಂಡ್ರೆ ಸಾಕು, ಉಡಾಫೆ, ಅಯ್ಯೋ ನಾ ಎಂತೆಂಥವ್ರೋ ಎಷ್ಟೆಷ್ಟು ಚೆನ್ನಾಗಿರೋರೋ ಹೋಗ್ಬಿಟ್ರು, ಈಗಿದ್ದವ್ರು ಇನ್ನೊಂದು ಗಳಿಗೆಗಿಲ್ಲ, ನಾಳೆ ಬಗ್ಗೆ ಯಾಕೆ ಯೋಚನೆ ಮಾಡಬೇಕು, ಇವತ್ತಿದ್ದೀವಾ ಇವತ್ತು ಚೆನ್ನಾಗಿದ್ದೀವಾ ಅಷ್ಟೇ ಸಾಕು ಅನ್ನೋಂಥ ಒಂದಷ್ಟು ಉಡಾಫೆ ಯೋಚನೆ ಮಾಡುವಂಥ ಜನಗಳನ್ನು ನಾವು ನೋಡ್ಬೋದು. ನಿಜ ನೆಮ್ಮದಿಯಾಗಿರೋಕ್ಕೆ ಪ್ರಯತ್ನ ಪಡಬೇಕು. ಇವತ್ತು ನಮಗೆ ದೇವ್ರು ಭಗವಂತ ಇವತ್ತು ಜೀವ ಉಸಿರಾಡೋಕ್ಕೆ ಅವಕಾಶ ಕೊಟ್ಟಿದ್ದಾನೆ, ಅದನ್ನು ನಾವು ಒಳ್ಳೆ ರೀತಿಲಿ ಉಪಯೋಗಿಸ್ಕೊಂಡು ಸಂತೋಷವಾಗಿ ಕಾಲ ಕಳೀಬೇಕು, ಒಪ್ಕೊಳ್ಳೋಣ. ನಾಳೆ ಇಲ್ಲವೇ ಇಲ್ಲ ನಮ್ಮ ಜೀವನ, ನಮ್ಗೆ ಇವತ್ತೇ ಕೊನೆ ಅಂತನೂ ಅಲ್ವಲ್ಲ, ಗೊತ್ತಿಲ್ವಲ್ಲ ನಮಗೆ, ಅದು ಹಂಗೆ ಅಲ್ವಾ, ಅನಿಶ್ಚಿತ ಅನಿಶ್ಚಿತತೆ. ನಾವೇ ಒಂದು ನೂರು ವರ್ಷ ಬದುಕಿದ್ರೂ ಬದುಕ್ಬಿಡ್ಬೋದು ಅಲ್ವಾ. ಅದಕ್ಕೋಸ್ಕರ ನಾವು ಮುಂದಾಲೋಚನೆಯಿಂದ ನಮ್ಮನ್ನು ನಂಬುದವ್ರಿಗೆ ದುಡ್ಡಿಡದೇ ಇದ್ರೂ ಪರವಾಗಿಲ್ಲ, ನಾವು ಬೇರೆಯವ್ರಿಗೆ ಹೊರೆ ಆಗಬಾರ್ದಪ್ಪ, ನಾವು ಅಂದ್ಕೊಂಡ್ರು ಹೊರೆ ಆಗಬಾರ್ದು ಅಂತ ನೋಡ್ಕೊಳ್ಳೋರ್ಗೆ ಎಷ್ಟು ಹಿಂಸೆ ಇರುತ್ತೆ ಗೊತ್ತಾ. ಒಬ್ಬರು ಪೇಷಂಟು ಒಂದು ಆಸ್ಪತ್ರೆಗೆ ಅಡ್ಮಿಟ್ ಆದರೆ ಅವ್ರಿಗೇನು ಡಾಕ್ಟ್ರು ಟ್ರೀಟ್ಮೆಂಟ್ ಕೊಡ್ತಿರ್ತಾರೆ, ಅದ್ರ ಕಷ್ಟ ಅನುಭವಿಸ್ತಿರ್ತಾರೆ. ಆದರೆ ಅವ್ರನ್ನ ನೋಡ್ಕ ನೋಡ್ಕೋತಾ ಇರ್ತಾರಲ್ಲ ಆ ಪೇಷಂಟ್ನ, ಅವ್ರಿಗೆ ಎಷ್ಟು ತೊಂದರೆ ಇರುತ್ತೆ ಗೊತ್ತಾ. ಅವ್ರ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿದ್ರಂತೂ ಇನ್ನೂ ಕಷ್ಟ ಆಗೋಗುತ್ತೆ. ಆರ್ಥಿಕವಾಗಿ ಒಂದು ನಾಲ್ಕು ಕಾಸು ಏನಾದರೂ ದುಡ್ಡಿಟ್ಟಿದ್ರೆ ಏನೋ ಒಂದು ಕಡೆಯಿಂದನಾದ್ರೂ ನೆಮ್ಮದಿಯಾಗಿ ದುಡ್ಡಿದೆ ಬಿಡಪ್ಪ ಓಡಾಡೋಣ ಅಂದ್ಕೊಂಡಾದರೂ ಓಡಾಡೋ ಚೈತನ್ಯ ತೊಗೊಂಡು ಓಡಾಡ್ಬೋದು. ಈ ಕಡೆ ಆರ್ಥಿಕವಾಗೂ ಇಟ್ಟಿರಲ್ಲ. ಈ ಕಡೆ ಮಾನಸಿಕವಾಗ್ಲೂ ಮಾನಸಿಕವಾಗೂ ನಮಗೆ ಕೆಲವ್ರಿಗೆ ದೈ ಇದಿರಲ್ಲ, ಆರೋಗ್ಯ ಇರಲ್ಲ ಓಡಾಡೋಕ್ಕೆ. ಅಂಥವ್ರ ಪರಿಸ್ಥಿತಿ ಯೋಚನೆ ಮಾಡಿ. ಆ ಪೇಷಂಟ್ ಜೊತೆ ನೋಡ್ಕೊಳ್ಳೋರು ಕೂಡ ಪೇಷಂಟ್ ಆಗ್ಬಿಡ್ತಾರೆ. ನಿಮ್ಮ ಜೀವನ ಈ ಥರ ಉಡಾಫೆಯಾಗಿ ಯೋಚನೆ ಮಾಡಿಕೊಂಡು ನಿಮ್ಮ ಜೀವನನ ನೀವು ತೊಂದರೆಗೀಡು ಮಾಡ್ಕೊಳ್ಳೋದು ಅಲ್ಲದೆ ನಿಮ್ಮನ್ನು ನಂಬಿದವ್ರ ಜೀವನನೂ ಕೂಡ ನಂಬಿದವ್ರ ಜೀವನನೂ ಕೂಡ ತೊಂದರೆಗೆ ತಲುಪಿಸ್ತಾ ಇರ್ತೀರ, ನೂಗ್ತಾ ಇರ್ತೀರಾ. ಅದಕ್ಕೆ ಯೋಚನೆ ಮಾಡಿಬಿಟ್ಟು ದಯವಿಟ್ಟು ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ದುಡಿತಾ ಇದ್ದೀರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದುಡಿವಾಗ್ಲೇ ವಯಸ್ಸಿದ್ದಾಗ್ಲೇ ನೀವು ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣವೇ ಒಂದು ಭಾಗ ಅಂತ savings ನ ತೆಗ್ದಿಟ್ಬಿಡಿ. ನಮಗೆ ಇಷ್ಟು ಸಂಬಳ ಬರ್ತಿದೆ, ನಮ್ಮ ತಿಂಗ್ಳಿಗೆ ಇಷ್ಟು ಖರ್ಚು ಬರುತ್ತೆ, ಆ ಇಷ್ಟು ಖರ್ಚು ಹೋಗ್ತಾ ಮಿಕ್ಕಿದ್ರಲ್ಲಿ ನಾವು savings ಮಾಡ್ತೀವಿ ಅನ್ನೋ ಥಾಟ್ನ ತಲೆಯಿಂದ ತೆಗ್ದಾಕ್ಬಿಡಿ. ನಮ್ಮ ತಲೆಗೆ ಏನು ತುಂಬಬೇಕು, ನಾವು ನಾವು ನಮ್ಮ ತಲೆಗೆ ಏನು ಫೀಡ್ ಮಾಡಿಸ್ಬೇಕು ಗೊತ್ತಾ? ನಮ್ಮ ಜೀವನ ನಮಗೆ ಇಷ್ಟು ಸಂಬಳ ಬರ್ತಿದೆ, ಇಷ್ಟು ಸ್ಯಾಲ್ರಿ ಬರ್ತಿದೆ, ಅದರಲ್ಲಿ ಇಷ್ಟನ್ನು ನಾನು savings ಅಂತ ನಾಳೆಗೆ ಅಂತ ತೆಗ್ದಿಟ್ಬಿಡ್ತೀನಿ. ನಾನು ಮಿಕ್ಕಿದ್ರಲ್ಲಿ ನನ್ನ ಜೀವನನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು, ಅದು ಕಷ್ಟನೋ ಸುಖನೋ ಅದರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಕಾನ್ಸೆಪ್ಟನ್ನ ನಾವು ರೂಢಿಸ್ಕೊತಾ ಬಂದರೆ ಆವಾಗ ತುಂಬ ಅನುಕೂಲ ಆಗುತ್ತೆ. ನಮ್ಮ ಖರ್ಚು ವೆಚ್ಚ ಎಲ್ಲ ಹೋಗಿ ಮಿಕ್ಕಿದ್ನ savings ಮಾಡ್ತೀವಿ ಅನ್ನೋದು ಬೇರೆ, ನಮ್ಗೆ savings ಗೆ ಅಂತ ಒಂದಿಷ್ಟು ತೆಗ್ದಿಟ್ಬಿಟ್ಟು ಮಿಕ್ಕಿದ್ದನ್ನು ನಾವು ಖರ್ಚು ಮಾಡ್ತೀವಿ ಅಂತ ಬಂದಾಗ ನಾವು ಆದಷ್ಟು ಅನ್ನೆಸೆಸರಿ ಖರ್ಚನ್ನ ಮಾಡೋಕ್ಕೋಗಲ್ಲ. ಫಸ್ಟ್ savings ಗೆ ಅಂತ ಎತ್ತಿಟ್ಬಿಡ್ಬೇಕು. ಆಮೇಲೆ ಮಿಕ್ಕಿರುತ್ತಲ್ಲ ನಮ್ಮ ಕೈಲಿ, ಅದರಲ್ಲಿ ಕರೆಂಟ್ ಬಿಲ್ಲು, ಕೇಬಲ್ ಬಿಲ್ಲು, ಮನೆ ಬಾಡಿಗೆ ಇವೆಲ್ಲ ಫಸ್ಟ್ ಕಟ್ಬಿಡ್ಬೇಕು. ಆಮೇಲೆ ಮಿಕ್ಕಿದ್ರಲ್ಲಿ ನಮ್ಮ ಜೀವನನ ರೂ ಇದು ಜೀವನ ಮಾಡ್ಕೊಂಡು ಹೋಗ್ಬೇಕು. ಆವಾಗ ಹಿಡಿತದಲ್ಲಿ ನಾವು ಜೀವನ ಮಾಡ್ಕೊಂಡು ಹೋಗ್ತೀವಿ. ಇಲ್ಲ ಅಂತಂದರೆ ನಾವು, ನಾನು ಆವಾಗಲೇ ಹೇಳ್ದಂಗೆ ಪದೇ ಪದೇ ಹೇಳ್ತೀನಿ, ಈ ಕಾನ್ಸೆಪ್ಟನ್ನ ನಾವು ತಲೆಗೆ ತುಂಬ್ಕೋಬೇಕು. ಖರ್ಚಾಗಿ ಮಿಕ್ಕಿದ್ನ savings ಮಾಡ್ತೀನಿ ಅನ್ನೋ ಬದಲು savings ಕೆತ್ತಿಟ್ಬಿಟ್ಟು ಮಿಕ್ಕಿದ್ರಲ್ಲೇ ಖರ್ಚು ಮಾಡ್ತೀನಿ ಅಂತ ಬನ್ನಿ. ಆವಾಗ ನಿಜವಾಗ್ಲೂ ಒಂದು ಅಷ್ಟೋ ಇಷ್ಟೋ ಒಂದು ದುಡ್ಡನ್ನ ಉಪಯೋಗ ಉಳಿಸ್ಕೊಂಡು ಹೋಗ್ಬೋದು, savings ಮಾಡ್ತಾ ಹೋಗ್ಬೋದು. ನೋಡ್ರಿ, ಈಗ ಅಯ್ಯೋ ಅವರೆಲ್ಲ ಬಿಡಪ್ಪ ಲಕ್ಷಾಂತರ ರೂಪಾಯಿ ಸಂಬಳ ತಗೋತಾರೆ, ಅವ್ರು ಉಳಿಸ್ತಾರೆ, ಆದರೆ ನಾವು ತಗೊಳ್ಳೋದೇ ಕಡಿಮೆ ಸಂಬಳ, ನಾವು ಹೆಂಗೆ ನಮ್ಮ ಜೀವನದಲ್ಲಿ ಉಳ್ಸೋಕ್ಕಾಗುತ್ತೆ ಅನ್ನೋದನ್ನ ತಲೆಯಿಂದ ತೆಗ್ದಾಕ್ಬಿಡಿ. ಒಂದು ಹತ್ತು ಸಾವಿರ ಸಂಬಳ ತಗೊಳ್ಳೋರು ಅವ್ರಿಗೆ ತಕ್ಕಂಗೆ ಉಳಿಸ್ಬೋದು, ಒಂದು ಲಕ್ಷ ಸಂಬಳ ತಗೋರು ತಗೊಳ್ಳೋರು ಕೂಡ ಅವ್ರಿಗೆ ತಕ್ಕಂಗೆ ಉಳಿಸ್ಬೋದು. ಫಸ್ಟು ಉಳಿಸ್ಬೇಕು, savings ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ನಮ್ಮ ಮನ್ಸಿಗೆ ಬಂದರೆ ನಾವು ಏನಾದ್ರು ಮಾಡಿ savings ಮಾಡೇ ಮಾಡ್ಬೋದು. ಇದನ್ನು ನೀವು ದೃಢವಾಗಿ ಸಂಕಲ್ಪ ತಗೊಂಡು ಇವತ್ತಿಂದನೇ ಮಾ ಎಲ್ಲ ಬುದ್ಧಿವಂತರೆ ಎಲ್ಲ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ಏನು ಮಾಡಿರ್ತೀವಿ ನಾವು, ಎಸ್ಪೆಷಲಿ ಹೆಣ್ ಹೆಂಗಸರು ರೀ, ನೀವು ಏನೇ ನೀವು ಬೈಕೊಂಡ್ರೂ ಪರವಾಗಿಲ್ಲ, ನಾನು ಆವಾಗಲೇ ಹಿಂದಿನ ವೀಡಿಯೋದಲ್ಲೂ ಹೇಳಿದ್ದೀನಿ, ಮುಳ್ಳು ಮೇಲೆ ಬಟ್ಟೆ ಬಿದ್ದರು ಬಟ್ಟೆ ಮೇಲೆ ಮುಳ್ಳು ಬಿದ್ದರು ಒಂದು ಏ ತೊಂದರೆ ಆಗೋದು ಹೆಣ್ಮಕ್ಳಿಗೆ ಅನ್ನಂಗೆ ನಮ್ಗೊಂದು ಕೈ ಜಾಸ್ತಿನೇ ಹೆಣ್ಮಕ್ಳ ಕಡೆಗೆ ಸಮಾಜದಲ್ಲಿ ತೊಂದರೆ ಆಗೋದು.
ನಿಜವಾಗ್ಲೂ ನೀವೇ ಕುತ್ಕೊಂಡು ಯೋಚನೆ ಮಾಡಿ ನೋಡಿ ನೋಡ್ತಿರೋರು. ಹಂಗೆ ನಮಗೆ ಹೆಂಗಸ್ ನಾವೇನು ಮಾಡ್ತೀವಿ, ಮದುವೆ ಆದಮೇಲೆ ಗಂಡ, ಮನೆ, ಮಕ್ಕಳು ಅಂತ ಇದರಲ್ಲೇ ಕಾಲ ಕಳೆದ್ಬಿಡ್ತೀವಿ. ನಮ್ಮ ಆರೋಗ್ಯದ ಬಗ್ಗೆನೂ ತಲೆ ಕೆಡಿಸ್ಕೊಳಕ್ ಹೋಗಲ್ಲ ಒಂದು ಹಂತದ ತನಕ. ನಾಳೆ ಏನಪ್ಪ ಅನ್ನೋದನ್ನು ಕೂಡ ಯೋಚನೆ ಮಾಡಲ್ಲ. ನಮ್ಮ ಮನಸ್ಸಿನಲ್ಲಿ ಏನಿದ್ರು ನಾನು ನಮ್ಮ ಮಕ್ಕಳ ಭವಿಷ್ಯ ರೂಪಿಸ್ಬೇಕಪ್ಪ ಚೆನ್ನಾಗಿ, ನಮ್ಮ ಗಂಡನ ಆರೋಗ್ಯವಾಗಿ ನೋಡ್ಕೋಬೇಕು, ಅವ್ರು ದುಡ್ದು ಮನೆಗೆ ತಂದಾಕ್ತಿದ್ದಾರೆ, ಇದರಲ್ಲೇ ಕಾಲ ಕಳೆದ್ಬಿಡ್ತೀವಿ ನಾವು. ಆದರೆ ಆ ಗಂಡಂದ್ರು ದುಡ್ಡು ತಂದಾಕೋ ದುಡ್ಡನ್ನ ಯಾವ ರೀತಿ savings ಮಾಡ್ತೀವಿ ಅನ್ನೋದು ನಮ್ಮ ಕೈಲೇ ಇರುತ್ತೆ. ನಾಳೆ ದಿವಸ ನಮ್ಮ ಬಗ್ಗೆ ನಾವು ಅವ್ರಿಗೆ ಹೊರೆ ಆಗಬಾರ್ದಲ್ವಾ. ನಾಳೆ ಇವತ್ತೇನೋ ಸರಿ, ನಾನು ಬರೀ ಹೆಂಗಸ್ರಿಗೆ ಹೇಳ್ತಿಲ್ಲ, ಗಂಡಸ್ರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ನಾಳೆ ದಿವಸ ದುಡಿಯೋಕ್ಕಾಗದೇ ಇರ್ಬೋದು, ಅನಾರೋಗ್ಯ ಅನಾರೋ ಅನಾರೋಗ್ಯ ಬರ್ಬೋದು. ಇದೆಲ್ಲ ಆದಾಗ ನಮಗೆ ಬೇರೆಯವರು ಯಾರೋ ಬಂದು ಮಾಡಲಿಲ್ಲ, ನಾನು ಅವತ್ತು ಮಾಡಿದ್ದೆ ಅಂತ ಅಪೇಕ್ಷೆ ಪಡೋದ್ರ ಬದಲು ನಮಗೆ ನಾವು ಸೇಫ್ಟಿಗೆ ಅಂತ ದುಡ್ಡಿಟ್ಕೊಂಡ್ರೆ ಒಳ್ಳೆಯದು. ಇವಾಗ ಕೆಲವ್ರು ಇರ್ತಾರೆ, ಅಯ್ಯೋ ನಾನು ಅವತ್ತು ಅವ್ರಿಗೆ ಟೈಮ್ ಕೊಟ್ಟಿದ್ದೆ, ನಾನು ಅವತ್ತು ಅವ್ರ ಕಷ್ಟಕ್ಕೆ ಸ್ಪಂದಿಸಿದ್ದೆ, ಅವ್ರು ಬಂದು ಮಾಡ್ತಾರೆ ಅನ್ನೋ ನಿರೀಕ್ಷೆಲಿರ್ತಾರೆ. ಅದು ಎಂಥ ಮುಟ್ಟಾಳ್ತನ ಅಂತಂದರೆ ಅದ್ರಂಥ ಮುಟ್ಟಾಳ್ತನ ಇನ್ನೊಂದಿಲ್ಲ ರೀ ನಿಜವಾಗ್ಲೂ. ಅದು ಹೆಂಗಾಗೋಗುತ್ತೆ ಅಂತಂದರೆ, ಅವಾಗ ಅಯ್ಯೋ ನಾನು ಅವಾಗ ಅವ್ರಿಗೆ ಟೈಮ್ ಕೊಟ್ಟಿದ್ದೆ, ಅವ್ರಿಗೆ ನಾನು ಸಹಾಯ ಮಾಡಿದ್ದೆ, ಅವ್ರು ಬಂದು ನಮ್ಗೆ ಇವತ್ತು ನಮ್ಮನ್ನು ನೋಡಲಿಲ್ವಾ, ನಮ್ಮ ಕಷ್ಟಕ್ಕೆ ಸಹಾಯ ಮಾಡಲಿಲ್ವಲ್ಲ ಅನ್ನೋದು, ಈ ಆರೋಗ್ಯ ಸಮಸ್ಯೆ ಜೊತೆಗೆ ಅದು ಒಂದು ಸೇರ್ಕೊಂಡ್ಬಿಟ್ಟು ಇನ್ನೂ ಜಾಸ್ತಿ ನೋಡ್ಕೊಳ್ಳೋರ ಮೇಲೆ ಹೊರೆ ಆಗ್ಬಿಡ್ತಾರೆ. ಅದಕ್ಕೋಸ್ಕರ ಇವಾಗಲಾದರೂ ಒಂದು ಹಂತದಲ್ಲಿ ಯೋಚನೆ ಮಾಡಿಕೊಂಡು ನಮ್ಮನ್ನು ನಂಬಿರೋರ್ಗೋಸ್ಕರ ಜೀವನ ಮಾಡಬೇಕು. ಆಮೇಲೆ ನಮಗೂ ನಾವು ಕೂಡ ಬೇರೆಯವ್ರಿಗೆ ಹೊರೆ ಆಗದೆ ಇರ್ ಹೊರೆ ಆಗದೆ ಇರೋರ ಥರ ಬದುಕಬೇಕು ಅಂತಂದರೆ ಇವತ್ತು ನಾವು ಉಳಿತಾಯ ಮಾಡೋದು ತುಂಬ ಅವಶ್ಯಕ ರೀ. ಉಳಿತಾಯ ಮಾಡ್ತೀವಿ ಅಂತ ಅಂದ್ಬಿಟ್ಟು ಇವಾಗ ನಾವು ಒಂದು ಡಬ್ಬದಲ್ಲೇ ಇಟ್ಕೊಂಡು ಕೂತ್ಕೊಂಡ್ರೆ ಅದೇನು ಮರಿ ಹಾಕಲ್ಲ. ನಾವು ಆ ದುಡ್ಡನ್ನ ತೊಗೊಂಡೋಗಿ ಒಂದು ಒಳ್ಳೆ ರೀತಿಲಿ savings ಮಾಡಬೇಕು. ಅನ್ ಎಲ್ಲೋ ಬಡ್ಡಿ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟ್ ಕೊಡ್ತಾರೆ ಅಂತಂದ್ಬಿಟ್ಟು ಎಲ್ಲೋ ಅಕ್ಕಪಕ್ಕದ ಮನೆಯವ್ರು ಹೇಳಿದ್ರು ಅಂತನೋ ಅಥವಾ ಇನ್ನೆಲ್ಲೋ ಚಿಟ್ ಫಂಡ್ಸಲ್ಲೋ ಆ ಥರ ಸುಮ್ಮ ಸುಮ್ಮನೆ ರಿಜಿ ಇದಕ್ಕೆಲ್ಲ ಗೌರ್ಮೆಂಟಿಂದ ಅಪ್ರೂವ್ ಆಗಿರೋ ಅಂಥ ಕಡೆನೇ ಕೆಲವೊಂದು ಮೋಸ ಮಾಡಿಬಿಡ್ತಾ ಇದ್ದಾರೆ, ಎಷ್ಟೊಂದು ಕಡೆ ನೋಡ್ತಾ ಇದ್ದೀರಿ. ಅದಕ್ಕೋಸ್ಕರ ಸೆಂಟ್ರಲೈಸ್ ಬ್ಯಾಂಕು ಮತ್ತು postoffice ಎಲ್ಲದಕ್ಕಿಂತ ಬೆಸ್ಟ್ ಪೋ postoffice ಅಂತ ನಾನು ಹೇಳ್ತೀನಿ. ಇಂಟ್ರೆಸ್ಟ್ ರೇಟ್ ಜಾಸ್ತಿ ಅಂತಂದ್ಬಿಟ್ಟು ಎಲ್ಲೆಲ್ಲೋ ಇನ್ವೆಸ್ಟ್ಮೆಂಟ್ ಮಾಡೋ ಬದಲು postoffice ಅಲ್ಲಿ ಹೋಗ್ಬಿಟ್ಟು ಒಳ್ಳೊಳ್ಳೆ ಸ್ಕೀಮ್ಗಳಿವೆ ರೀ. ಅದನ್ನು ನಾನು ಬೇಕು ಅಂತಂದರೆ ನೆಕ್ಸ್ಟು ನಾನು ತಿಳಿಸ್ತಾ ಹೋಗ್ತೀನಿ. ನೀವು ದಯವಿಟ್ಟು ಅದಕ್ಕೇನು ಎಜುಕೇಷನ್ ಓದದೇ ಇರೋರು ಯಾರಾದರೂ ನೋಡ್ತಾ ಇದ್ರೆ ಅಯ್ಯೋ ನಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತಾಗಲ್ಲ, ಏನೂ ತಿಳುವಳಿಕೆ ಇಲ್ಲ ಅಂತ ಕೂತ್ಕೋಬೇಡಿ. ನೀವು ತಿಂಗಳಲ್ಲಿ ಒಂದು ಐನೂರು ರೂಪಾಯಿ ಉಳ್ಸೋಕ್ಕಾಗುತ್ತಾ ಅಷ್ಟೇ ಸಾಕು. ಅದನ್ನೇ ನೀವು savings ಮಾಡ್ಕೊಂಡು ಬಂದರೆ ನಿಮಗೆ ಒಂದು ಐದು ವರ್ಷ ಆದಮೇಲೆ ಒಂದು ದೊಡ್ಡ ಅಮೌಂಟು ಸಿಕ್ಕುತ್ತೆ, ಯಾವುದಕ್ಕಾದರೂ ಆಗುತ್ತೆ. ಆಮೇಲೆ ಮನೇಲಿ ಹೆಣ್ಮಗು ಇದ್ದರೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತಿದೆ, ಅದನ್ನು ನಾನು ವೀಡಿಯೋನೂ ಶೇರ್ ಮಾಡ್ಕೊಂಡಿದ್ದೀನಿ ಯಾವ ಥರ ಏನು ಅಂತ. ಬೇಕು ಅಂದರೆ ನಾನು ಇನ್ನೂ ಒಂದು ಸರಿ ಶೇರ್ ಮಾಡ್ಕೊತೀನಿ. ದಯವಿಟ್ಟು ಉಳಿತಾಯದ ಕಡೆ ಎಲ್ಲರೂ ಗಂಡಸರು ಹೆಂಗಸರು ಅಂತ ಭೇದ ಭಾವ ಇಲ್ಲ, ಎಲ್ಲರೂ ಕೂಡ ದಯವಿಟ್ಟು ಉಳಿತಾಯ ಬೇಡ ಅಂತ ಉಡಾಫೆ, ಅಯ್ಯೋ ನಾಳೆ ನಾಳೆ ನೋಡ್ಕೊಳ್ಳೋಣ ಇವತ್ತಿದೀವಲ್ಲ ಸಾಕು ನಾವು ಉಡಾಫೆ ಭಾವನೆನ ಬಿಟ್ಬಿಟ್ಟು ಉಳಿತಾಯ ಮಾಡೋದ್ರ ಕಡೆ ಗಮನ ಕೊಡಿ.
ಯಾಕಂತ ಯಾಕೆ ಅಂತಂದರೆ ನಾವು ಅದನ್ನೆಲ್ಲ ನೋಡಿ ಅನುಭವಿಸ್ಬಿಟ್ಟಿದ್ದೀನಿ ನಾನು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಉಳಿತಾಯ ಮಾಡಿದ್ರೆ ನಾಳೆ ದಿವಸ ಅದು ನಮ್ಮನ್ನು ಕಾಪಾಡುತ್ತೆ. ಅದೇ ಆವಾಗಲೇ ಹೇಳಿದ್ನಲ್ಲ, ದುಡಿಯೋಕ್ಕಾಗದೇ ಇದ್ದಾಗ ಅಥವಾ ಅನಾರೋಗ್ಯ ಆದಾಗ ಆವಾಗಲೆಲ್ಲ ಬೇಕಾಗುತ್ತೆ ನಮಗೆ. ಕೆಲವೊಬ್ಬರು ಉಡಾಫೆಯಿಂದ ಜೀವನ ಮಾಡ್ತಾ ಇರ್ತಾರೆ, ನಾನು ನೋಡಿದ್ದೀನಿ. ಅಯ್ಯೋ ಇವತ್ತಿದ್ದೀವಾ, ಇವತ್ತು ಸಾಕು, ನಾಳೆ ಯಾರಿಗೆ ಗೊತ್ತು ಎಂತೆಂಥವ್ರೋ ಹೋಗ್ಬಿಡ್ತಾ ಇದ್ದಾರೆ ಕೂತ್ ಕೂತಲ್ಲೇ ನಿಂತು ನಿಂತಲ್ಲೇ ಅಂತ. ಹಂಗೆ ಹಿಂಗೆ ಕೂತ್ ಕೂತಲ್ಲೇ ನಿಂತು ನಿಂತಲ್ಲೇ ಹೆಂಗೆ ಹೋಗ್ಬಿಡ್ತಿದಾರೋ ಹಂಗೆ ಯಾರು ಗೊತ್ತು, ನೂರು ವರ್ಷ ಬದುಕಿರೋರು ನಾವು ಕಣ್ಮುಂದೆ ನೋಡ್ತಾ ಇದ್ದೀವಲ್ವಾ. ಹಂಗೆ ನಮಗೆ ದೇವರು ಬೇಡ ಸದ್ಯ ಅಷ್ಟೊಂದು ನಮ್ಮ ಜವಾಬ್ದಾರಿ ಮುಗೀತಿದ್ದಂಗೆ ನಮ್ಮನ್ನು ಕರ್ಕೊಂಬಿಡ್ಲಿ ಒಳ್ಳೆ ರೀತಿಲಿ ದೇವರು ಅಂತಲೇ ಎಲ್ಲರೂ ಕೇಳ್ಕೊಳ್ಳೋದು. ನಮ್ಮ ಕೈಲಿ ಏನೂ ಇಲ್ವಲ್ಲ, ಏನೋ ಒಂದು ಎಕ್ಸ್ಟೆಂಡ್ ಮಾಡಿ ಒಂದು ನೂರು ವರ್ಷ ನಮಗೆ ದೇವ್ರ ಆಯಸ್ ಗ್ರ್ಯಾಂಟ್ ಮಾಡಿಬಿಟ್ಟಿದ್ದ ಅನ್ನಿ, ಆವಾಗ ನಾವೇನು ಮಾಡೋದು? ಅದಕ್ಕೋಸ್ಕರನಾದ್ರೂ ಯಾವ ಯಾವತ್ತೇ ಆದರೂ ಜೀವನದಲ್ಲೂ ಎರಡು ಥರನೂ ಯೋಚನೆ ಮಾಡಬೇಕು, ಪಾಸಿಟಿವ್ ಆಗಿ ನೆಗೆಟಿವ್ ಆಗಿ. ಎರಡು ದುರಾಲೋಚನೆ ಮಾಡಬಾರ್ದು, ದೂರಾಲೋಚನೆ ಮಾಡಬೇಕು, ದುರಾಲೋಚನೆ ಮಾಡಬಾರ್ದು. ಹಂಗೆ ದೂರಾಲೋಚನೆ ಮಾಡೋರಂಥವ್ರಿಗೆ ಹೇಳ್ತಾ ಇರೋದು ನಾನು, ತುಂಬ ತಲೆ ಕೆಡಿಸ್ಕೊಂಡು ಅಂತಲ್ಲ. ಇವಾಗ ನಾನು ಹೇಳ್ದಂಗೆ ಲಕ್ಷ ಸಂಪಾದನೆ ಮಾಡೋರು ಹೆಂಗೆ ಬೇಕೋ ಅಷ್ಟು ದೊಡ್ಡ ಮಟ್ಟದಲ್ಲಿ savings ಮಾಡ್ತೀರಿ. ಹತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡೋರು ಕೂಡ ಒಂದು ಮಟ್ಟದಲ್ಲಿ savings ನ ಮಾಡ್ಬೋದು. ಆದರೆ ಫಸ್ಟ್ ಕಾನ್ಸೆಪ್ಟ್ ನಾವೇನು ಇಟ್ಕೋಬೇಕು, ಖರ್ಚು ಮಾಡಿ ಮಿಕ್ಕಿದ್ದನ್ನು savings ಮಾಡ್ತೀನಿ ಅನ್ನೋ ಬದಲು savings ಗೆ ಅಂತ ಒಂದಷ್ಟು ಎತ್ತಿಟ್ಬಿಟ್ಟು ಆಮೇಲೆ ಮಿಕ್ಕಿದ ಹಣದಲ್ಲಿ ನಾನು ಖರ್ಚು ಮಾಡ್ತೀನಿ ಅನ್ನೋ ಕಾನ್ಸೆಪ್ಟನ್ನ ನಮ್ಮ ತಲೆಗೆ ಫೀಡ್ ಮಾಡ್ತಾ ಬಂದರೆ ಖಂಡಿತ ನಾವು savings ನ ಮಾಡ್ಬೋದು. ನಾಳೆಗೆ ಒಂದು ಭವಿಷ್ಯಕ್ಕೆ ಒಂದಷ್ಟು ಇಡ್ಬೋದು ದುಡ್ಡನ್ನ. ನಿಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಥಮ್ಸಪ್ ಕೊಡಿ, ಏನು ಅನ್ನಿಸ್ತು ಅಂತ ಒಳ್ಳೆ ರೀತಿಲಿ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂದರೆ ತಿಳಿಸಿ. ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ನಮಸ್ಕಾರ.